ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರ ಚಿತ್ತ ಈಗ ಎಸ್ಐಟಿ ಕಡೆಗೆ. ಎಸ್ಐಟಿ ಅಧಿಕಾರಿಗಳ ತನಿಖೆ ಹೇಗ್ ಸಾಗ್ತಾ ಇದೆ, ಯಾವ ಆಯಾಮದಲ್ಲಿ ಸಾಗ್ತಾ ಇದೆ, ಈಗ ದಿನನಿತ್ಯ ವಿಚಾರಣೆ ಆಗ್ತಾ ಇದೆ, ಹಾಗಾದ್ರೆ ಏನ್ ಬೆಳವಣಿಗೆ ಆಯ್ತು, ಏನ್ ಮಾಹಿತಿ ಪಡ್ಕೊಂಡ್ರು, ಯಾರ ಹೆಸರು ಬಹಿರಂಗ ಆಯ್ತು, ಇಂಥ ಸಾಲು ಸಾಲು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಇದೇ ಹೊತ್ತಲ್ಲಿ Newsbit live ಒಂದು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಈ ಪ್ರಕರಣದಲ್ಲಿ ಸದ್ಯ ಪೋಕ್ಸೋ ಕೇಸ್ ಕೂಡ ದಾಖಲಾಗಲಿದೆ ಅಂತೆ. ಹಾಗಾದ್ರೆ ಪೋಕ್ಸೋ ಕೇಸ್ ಏನಾದ್ರೂ ದಾಖಲಾಗ್ಬಿಟ್ರೆ ಈ ಪ್ರಕರಣದ ದಿಕ್ಕು ಮತ್ತೊಂದು ಆಯಾಮಕ್ಕೆ ಹೋಗುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಏನಾಗಬಹುದು ಪೋಕ್ಸೋ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ? ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತು, ಎಸ್ I T ಅಧಿಕಾರಿಗಳು ಅಧಿಕೃತವಾಗಿ ಈ ಧರ್ಮಸ್ಥಳಕ್ಕೆ ಹೋಗಿ ಒಂದು ಠಾಣೆಯನ್ನ ತೆರೆಯೋ ಮೂಲಕ ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಮೊದಲ ಹಂತವಾಗಿ ಯಾರು ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ನಲ್ಲ, ಆ ದೂರು ಕೊಟ್ಟ ವ್ಯಕ್ತಿಯನ್ನ ಕರೆದು ಸತತವಾಗಿ ಎರಡು ದಿನಗಳಿಂದಲೂ ಕೂಡ ಆತನನ್ನ ವಿಚಾರಣೆ ಮಾಡ್ತಿದ್ದಾರೆ. ಮೊನ್ನೆ ಎಂಟು ಗಂಟೆಗಳ ಕಾಲ, ನಿನ್ನೆ ಏಳುವರೆ ಗಂಟೆಗಳ ಕಾಲ ಆತನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಸಾಲು ಸಾಲು ಪ್ರಶ್ನೆಗಳ ಮೂಲಕ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿನ ಎಸ್ I T ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಅದರ ಜೊತೆಗೆ ಈಗ ಪೊಲೀಸ್ ಇಲಾಖೆಯಲ್ಲಿ, ಕಾನೂನು ವ್ಯವಸ್ಥೆಯಲ್ಲಿ ಚರ್ಚೆ ಆಗ್ತಾ ಇರುವಂತಹ ಒಂದೇ ಒಂದು ಮಾತು ಅಂತ ಅಂದ್ರೆ ಪೋಕ್ಸೋ ಕೇಸ್. ಈ ಪ್ರಕರಣದಲ್ಲಿ ಪೋಕ್ಸೋ ಕೇಸ್ ದಾಖಲು ಮಾಡಬೇಕಾ, ದಾಖಲು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರಂತೆ ಅಧಿಕಾರಿಗಳು. ಯಾಕಾಗಿ, ಏನಾಗ್ತಾ ಇದೆ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಯಾಕಪ್ಪ ಪೋಕ್ಸೋ ಕೇಸ್ ಬರುತ್ತೆ ಅನ್ನೋದು ಬಹುತೇಕರ ಪ್ರಶ್ನೆ ಆಗಬಹುದು. ಯಾಕೆ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಎಸ್ I T ಅಧಿಕಾರಿಗಳು ಯಾಕಿಂತ ನಿರ್ಧಾರಕ್ಕೆ ಬರ್ತಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ನಿಮಗೆಲ್ಲ ಗೊತ್ತು, ಒಬ್ಬ ಅನಾಮಿಕ ವ್ಯಕ್ತಿ ಒಂದು ತಲೆಬುರುಡೆಯ ಜೊತೆಗೆ ಬಂದು ದೂರು ಕೊಟ್ಟಂತಹ ಸಂದರ್ಭದಲ್ಲಿ ದೂರಿನಲ್ಲಿ ಆತನೇ ಉಲ್ಲೇಖ ಮಾಡ್ತಾನೆ, ಸಾಕಷ್ಟು ಹೆಣ್ಣು ಮಕ್ಕಳ ಶವ, ಅದ್ರ ಜೊತೆಗೆ ಪರ್ಟಿಕ್ಯುಲರ್ ಆಗಿ ಆತ ಉಲ್ಲೇಖ ಮಾಡೋದು ಇದರಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳು ಕೂಡ ಇರ್ತಾ ಇದ್ರು ಅನ್ನುವಂಥ ಅಂಶವನ್ನ ಆತ ದೂರಿನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಈಗ ಎಸ್ I T ಅಧಿಕಾರಿಗಳ ಮುಂದೆ ಸಾಲು ಸಾಲು ಪ್ರಶ್ನೆ ಕೇಳಿದಾಗ್ಲೂ ಕೂಡ ಆತ ಅಲ್ಲೂ ಕೂಡ ಹೇಳಿದ್ದಾನೆ, ಜಸ್ಟ್ ಹೆಣ್ಣು ಮಕ್ಕಳು ಮಾತ್ರ ಅಲ್ಲ ಸರ್, ಅಪ್ರಾಪ್ತ ಹೆಣ್ಣು ಮಕ್ಕಳು ಕೂಡ ಇರ್ತಾ ಇದ್ರು ಅಂತ ತನ್ನ ಹೇಳಿಕೆಗೆ ತಾನು ಬದ್ಧನಾಗಿದ್ದಾನಂತೆ. ಹಾಗಾದ್ರೆ ಈಗ ಅಪ್ರಾಪ್ತ ಹೆಣ್ಣು ಮಕ್ಕಳು ಅನ್ನುವಂತಹ ವಿಚಾರ ಬರ್ತಿದ್ದಂತೆ, ಹಾಗಾದ್ರೆ ಯಾಕೆ ನಾವು ಪೋಕ್ಸೋ ಸೆಕ್ಷನ್ ಅನ್ನ ಕೂಡ ಇದರಲ್ಲಿ ಸೇರ್ಪಡೆ ಮಾಡಬಾರದು ಅಂತ ಪೊಲೀಸರು ಚರ್ಚೆ ಮಾಡ್ತಿದ್ದಾರೆ ಎನ್ನುವಂತಹ ವಿಚಾರ Newsbit live ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಈಗ ಬಹುತೇಕರಿಗೆ ಪ್ರಶ್ನೆ ಬರಬಹುದು, ಪೋಕ್ಸೋ ಕೇಸ್ ದಾಖಲಾಗ್ಬಿಟ್ರೆ ಏನಾಗಬಹುದು ಅಂತ. ಇಡೀ ಪ್ರಕರಣದ ಒಂದ್ ರೀತಿ ಸಿನಿಮಾನಿ ಕಂಪ್ಲೀಟ್ ತನಿಖೆಯ ವಿಚಾರಗಳೇ ಚೇಂಜ್ ಆಗ್ಬಿಡುತ್ತೆ if suppose POCSO case ಏನಾದ್ರೂ ಈ ಪ್ರಕರಣದಲ್ಲಿ ದಾಖಲಾದ್ರೆ. ಈಗ ಜಸ್ಟ್ ಆತ ಅಪ್ರಾಪ್ತ ಬಾಲಕಿಯರಿದ್ರು ಅನ್ನುವಂತಹ ವಿಚಾರವನ್ನ ದೂರಿನಲ್ಲಿ ಉಲ್ಲೇಖ ಮಾಡಿಲ್ಲ. ಅದ್ರ ಜೊತೆಗೆ ಒಂದು ಘಟನೆಯನ್ನ ಕೂಡ ಅದರಲ್ಲಿ ವಿವರಿಸಿದ್ದಾನೆ. ಪ್ರಮುಖವಾಗಿ ಈ ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಒಬ್ಬ ಶಾಲಾ ಬಾಲಕಿಯ ಶವ ಕೂಡ ಬಿದ್ದಿತ್ತು. ಅದನ್ನ ಪೊಲೀಸರ ಸಮ್ಮುಖಲ್ಲೇ ತೆಗೆದುಕೊಂಡು ಹೋಗಿ ನಾನು ಹೂತ್ ಹಾಕದೆ ಅನ್ನುವಂತಹ ವಿಚಾರವನ್ನ ಆತ ಪ್ರಸ್ತಾಪ ಮಾಡಿರೋದ್ರಿಂದ ಆ ಬಾಲಕಿಯ ಬ್ಯಾಗ್ ಕೂಡ ಅಲ್ಲಿತ್ತು. ಅದರಲ್ಲಿ ಪ್ರಮುಖವಾಗಿ ಆತನೇ ಹೇಳೋ ಪ್ರಕಾರ ಆ ಪಟ್ರಮೆ ಅನ್ನುವಂತಹ ಊರಿನ ಹೆಸರು ಕೂಡ ಅದರಲ್ಲಿ ಇತ್ತು ಅಂತ. ಈಗ ಮೋಸ್ಟ್ಲಿ ಎಸ್ ಐ ಟಿ ಅಧಿಕಾರಿಗಳು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ if suppose ತನಿಖೆ ಪ್ರಾರಂಭ ಮಾಡಿದ್ರೆ ಪಟ್ರಮೆ ಊರಿಗೆ ಹೋಗಿ ಅಲ್ಲಿ ಯಾವ್ದಾದ್ರು ಶಾಲಾ ಬಾಲಕಿ ಈ ಹಿಂದೆ ನಾಪತ್ತೆಯಾಗಿದ್ಲಾ, ಆಕೆಯ ಸಾವಾಗಿದೆಯಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಅಧಿಕೃತವಾಗಿ ಆ ಆಯಾಮದಲ್ಲಿ ಪ್ರಾರಂಭ ಮಾಡ್ಬಿಟ್ರೆ, ಆ ಬಾಲಕಿಯ ಮಾಹಿತಿಯನ್ನ ಪಡೆದುಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ಹೇಳಿರುವಂತಹ ಮಾತಿಗೂ ಅಂದ್ರೆ ಆ ವಿಚಾರಗಳಿಗೂ ಅಲ್ಲಿ ಆಗಿರುವಂತಹ ಘಟನೆಗೂ ಏನಾದ್ರೂ ಸಾಮ್ಯತೆ ಇದ್ರೆ, ಸಾಕ್ಷಿಗಳು ಸಿಕ್ಕರೆ ಅದಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ನೂರಕ್ಕೆ ನೂರು ಈ ಪ್ರಕರಣದಲ್ಲಿ ಪೋಕ್ಸೋ ಕೇಸನ್ನ ಪೊಲೀಸರು ದಾಖಲು ಮಾಡೇ ಮಾಡ್ತಾರೆ. ಕಾರಣ ಅಪ್ರಾಪ್ತ ಹೆಣ್ಣು ಮಗಳು ಅನ್ನೋ ಕಾರಣಕ್ಕೆ. If suppose ಯಾಕೆ ಈ ಪೋಕ್ಸೋ ಕೇಸ್ ದಾಖಲಾದ್ರೆ ಈ ಪ್ರಕರಣ ಮತ್ತೊಂದು ಆಯಾಮಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ, ಅಧಿಕೃತವಾಗಿ ಪೋಕ್ಸೋ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಟೈಮ್ ಬೌಂಡ್ರಿ ಕೂಡ ಹಾಕಿಕೊಳ್ಳಲಾಗುತ್ತೆ. ಅದು ಹೇಗೆ ಅನ್ನೋದನ್ನ ಈಗ ನಾ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಈ ಪೋಕ್ಸೋ ಕಾಯ್ದೆಗೆ ಒಂದಷ್ಟು ತಿದ್ದುಪಡಿಗಳನ್ನ ತಂದಿದೆ. ಅದೇನಪ್ಪಾ ಅಂದ್ರೆ, ಪೋಕ್ಸೋ ಪ್ರಕರಣ ದಾಖಲಾದ ತಿಂಗಳ ಒಳಗಡೆ ಪೊಲೀಸ್ ತನಿಖೆಯನ್ನ ಮುಗಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಬೇಕು ಅಂತ. ಅದಾದ ಬಳಿಕ ನ್ಯಾಯಾಲಯವು ಈ ಪ್ರಕರಣವನ್ನ ಆರರಿಂದ ವರ್ಷದ ಒಳಗಡೆ ಟ್ರಯಲ್ ಮುಕ್ತಾಯಗೊಳಿಸಿ ತೀರ್ಪು ಕೂಡ ಕೊಡಬೇಕು ಅಂತ. ಈಗ ಈ ಪೋಕ್ಸೋ ಪ್ರಕರಣದಲ್ಲಿ ಗರಿಷ್ಠ ಇಪ್ಪತ್ತು ವರ್ಷದ ತನಕ ಕೂಡ ಶಿಕ್ಷೆಯನ್ನ ನೀಡಬಹುದಾಗಿದೆ. ಈ ರೀತಿ ತಿದ್ದುಪಡಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತರಲಾಗಿದೆ. ಹಾಗಾಗಿ ಈಗ ಈ ಪ್ರಕರಣದಲ್ಲೂ ಕೂಡ ಪೋಕ್ಸೋ ಕೇಸ್ ದಾಖಲಾದ್ರೆ ಒಂದು ವರ್ಷದ ಒಳಗಡೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಪೂರ್ಣ ಆಗಬೇಕು, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕು. ನಂತರ ನ್ಯಾಯಾಲಯದಲ್ಲಿ ಯಾರು ತಪ್ಪಿತಸ್ಥರಿದ್ದಾರಲ್ಲ ಅಂಥವರಿಗೆ ಶಿಕ್ಷೆ ಕೂಡ ತ್ವರಿತಗತಿಯಲ್ಲಿ ಪ್ರಕಟ ಆಗುತ್ತೆ. ಆ ಮೂಲಕ ಈ ಪ್ರಕರಣಕ್ಕೊಂದು ನ್ಯಾಯ ಸಿಗುತ್ತೆ ಅನ್ನುವಂತಹ ನಂಬಿಕೆ ದಟ್ಟವಾಗ್ಬಿಡುತ್ತೆ. If suppose ಇಲ್ಲಿ ಪೋಕ್ಸೋ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ ಎಲ್ಲರ ಆಶಯ ಇದೆಯಲ್ಲ, ತ್ವರಿತಗತಿಯಲ್ಲಿ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ. ಸೊ ಆ ಬೆಳವಣಿಗೆ ಪೋಕ್ಸೋ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ ಬೇಗನೆ ಆಗುವಂತಹ ನಿರೀಕ್ಷೆಗಳಿದೆ. ಅಂಥದ್ದೊಂದು ತಿದ್ದುಪಡಿಯನ್ನ ಸರ್ಕಾರ ತಂದಾಗಿದೆ. ಹಾಗಾಗಿ ಇಂಥ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗಬಹುದು ಅನ್ನುವಂತಹ ಸಾಧ್ಯತೆಗಳು ದಟ್ಟವಾಗಿ Newsbit live ಗೆ ಉನ್ನತ ಮೂಲಗಳಿಂದಲೇ ಮಾಹಿತಿ ಸಿಕ್ಕಿದೆ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.